ಮೇಲೆ ಬಂದಿರುವ ಎಲ್ಲ ನನ್ನ ಕುಟುಂಬದೇ ಅಂತ ಅಂದ್ಕೊಳ್ಬೇಕು. ನಮ್ಮ ಮಿತ್ರರು ಎಲ್ರಿಗೂ ಸ್ವಾಗತ, ಮತ್ತು ಮಾಧ್ಯಮ ಮಿತ್ರರು ಮತ್ತು ನಮ್ಮ ಆತ್ಮೀಯ ಕೇಬಲ್ ಆಪ್ರೇಟರ್ಗಳು ನಾನಾ ಭಾಗಗಳಿಂದ ಬಂದಿದ್ದೀರಿ, ತಮಗೆಲ್ಲ ಸ್ವಾಗತ ಸುಸ್ವಾಗತ. ಈ ಕೇರಳದಿಂದ ನಮ್ಮ ಇವರು ಬಂದವರೇ, ಇಂಟರ್ನೆಟ್ಟು ಏನು ಹೇಳೋದು ಅದಕ್ಕೆ, what is your post, heading Karnataka KCCL ಕಡೆಯಿಂದ ಬಂದಿದ್ದಾರೆ. ಯಾವಾಗೂ ನಮ್ಮ ಕರ್ನಾಟಕದಲ್ಲಿ ಒಂದು ಮಾತಿದೆ, ಏನಂತಂದರೆ ಕೇರಳಲ್ಲಿ ಒಗ್ಗಟ್ಟು ನೋಡಿ, ತಮಿಳ್ನಾಡಲ್ಲಿ ಒಗ್ಗಟ್ಟು ನೋಡಿ ಅಂತ. ಕರ್ನಾಟಕದಲ್ಲೂ ಇದೆ ಸರ್ ಆ ಒಗ್ಗಟ್ಟು, ಯಾಕಿಲ್ಲ? ಇವತ್ತು ಇಷ್ಟು ಜನ ಸೇರಿದ್ದೀರಿ, ಅದೇ ಒಗ್ಗಟ್ಟು. ಯಾವುದೇ MSOಗಳಲ್ಲಿ ಯಾರಾದರೂ ಇರ್ರಿ, ಇಷ್ಟು ಜನ ಸೇರಿದ್ದೀರಿ, ಅದೇ ಒಗ್ಗಟ್ಟು. ಕೇರಳನಲ್ಲಿ ಏನು ಪ್ರಾಬ್ಲಮ್ ಅಂತ, ಏನು ಒಳ್ಳೇದಂತಂದರೆ ಅಲ್ಲಿ ಸಿಂಗಲ್ ಲ್ಯಾಂಗ್ವೇಜು, ಬೇರೆ ಮಲಯಾಳಂ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಬೇರೆ 70 ರೂಪಾಯಿಗೆ ಅವರು ಸಿಗ್ನಲ್ ಕೊಡ್ತಾರೆ, ಬರೀ 70 ರೂಪಾಯಿ ಅಷ್ಟೇ. ಬಾಕ್ಸ್ ಬಂದ್ಬಿಟ್ಟು 1200-300 ರೂಪಾಯಿನೇ. ಬಟ್ ಕೇರಳ ಮಾಡಲು ಬೇರೆ ಥರ, ಅವ್ರದ್ದೆಲ್ಲ ಬ್ಲಡ್ ಬಂದ್ಬಿಟ್ಟು ಬೇರೆ ಥರ ಬ್ಲಡ್ಡು, ಅಂದರೆ ನಮ್ಮ ಥರ ಅಲ್ಲ ಅವ್ರದ್ದು ಕಮ್ಯುನಿಸ್ಟು ಬ್ಲಡ್ ಅವ್ರದ್ದು. ತಮಿಳ್ನಾಡಲ್ಲೂ ಅಷ್ಟೇ, ಬೇರೆ ತಮಿಳ್ ಚಾನಲ್ಸ್ ಬಿಟ್ಟರೆ ಎಲ್ಲೋ ಕೆಲವು ಭಾಗದಲ್ಲಿ ಕನ್ನಡ, ತೆಲುಗು ಆ ಥರ ಓಡ್ತಾ ಇದೆ, ಅಲ್ಲೂ ಅಷ್ಟೇ. ಆಮೇಲೆ ಕಾರ್ಪೊರೇಟ್ ಕಂಪನಿಗಳ ಹಾವಳಿ ಇಲ್ಲ ಅಲ್ಲಿ. ಇಲ್ಲಿ ಇರುವಂಥ ಹಾವಳಿ ಕಾರ್ಪೊರೇಟ್ ಕಂಪನಿ ಹಾವಳಿ ಇಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ ಆತ್ವೇ ಕಂಪನಿಯವರು ಬೆಸ್ಟ್ ಆ್ಯಂಡ್ ಬೆಸ್ಟ್ ಇದ್ದರು ಒಂದು ಕಾಲದಲ್ಲಿ. ಈಗ ಯಾವಾಗ ಜಿಯೋ ಅವರು ಕಾರ್ಪೊರೇಟ್ ಇದು ಮಾಡಿದ್ರು, ಅವತ್ತಿಂದ ಸ್ವಲ್ಪ ನಮಗೆ ಎಲ್ಲೋ ಒಂದು ಕಡೆ ಸಂಶಯಗಳು, ಏನೋ ಪ್ರಾಬ್ಲಮ್ಗಳು ಎಲ್ಲ ಕಾಡ್ತಾ ಇದೆ ನಮಗೆ. ಅಂದರೆ ವ್ಯಾಲ್ಯೂ ಆಡೆಡ್ ಸರ್ವಿಸ್ ಕೊಡಿ ಕೊಡಿ ಅಂತ ನಾವು ಎಷ್ಟೇ ಕಿರ್ಚಿ ಏನೇ ಮಾಡಿದ್ರೂ ಸಹ ಒಂದೇ ಒಂದು ಸೆಟಪ್ ಬಾಕ್ಸ್ ಕೊಟ್ಟವ್ರೆ, ಅದ್ರ ಬಿಟ್ಟರೆ ಬೇರೆ ಯಾವ ಸರ್ವೀಸು ನಮಗೆ ಕೊಟ್ಟಿಲ್ಲ. ಕೊಟ್ಟಿದ್ದೀರಾ ಮಂಜು? ಮಂಜು ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ. ಎಲ್ಲ ಆಂಡ್ರಾಯ್ಡ್ ಬಾಕ್ಸ್ ಅಂತಾರೆ, ಇವತ್ತು ತನಕ ಕಣ್ಣಲ್ಲಿ ಆಂಡ್ರಾಯ್ಡ್ ಬಾಕ್ಸ್ ನಾವು ನೋಡಿಲ್ಲ. ನೋಡಿದ್ದೀರಾ ಸರ್? ವರ್ಕ್ ಆಗಲ್ಲ. ಈ ಪರಿಸ್ಥಿತಿಯಲ್ಲಿ ಇರ್ಬೇಕಂದ್ರೆ ಆಪ್ರೇಟರ್ಗಳು ಹೆಂಗ್ ಮುಂದುವರ್ಸುವಂಥದ್ದು? RFನ ಕಿಲ್ ಮಾಡ್ತವ್ರೆ ಅಂತ ನಾನು 4 ವರ್ಷದ ಹಿಂದೆನೇ ಸ್ವತಂತ್ರ ಉದ್ಯಾನವನದಲ್ಲಿ ನಾನು ಹೇಳಿದ್ದೆ, RF ಹೋಯ್ತಾ ಇದೆ ಇನ್ನು ಕೆಲವೇ ಇದರಲ್ಲಿ. ಯಾಕಂದರೆ ಸರ್ಕಾರ ಬಂದು ಈ ಕಾರ್ಪೊರೇಟ್ ಕಂಪನಿಗೆ ಸಪೋರ್ಟ್ ಮಾಡ್ತಾ ಇದೆ. ಟ್ರೈ ರೆಗ್ಯುಲೇಷನ್ ನೋಡಿ ಹಂತ ಹಂತವಾಗಿ ನಮ್ಮನ್ನು ಮುಗಿಸೋಂಥ ಎಲ್ಲ ಥರ ಪ್ಲಾನನ್ನು ಮಾಡ್ತಾವ್ರೆ. ಮೊನ್ನೆನೂ ಒಂದು ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರು. ಏನಪ್ಪ ಅಂತಂದರೆ, ನಾವು ಪೋಸ್ಟ್ ಆಫೀಸಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಾಯಿದ್ವಿ, ಈಗ 5,000 ರೂಪಾಯಿ ಕೊಡಬೇಕಂತೆ, 90 ಡೇಸು, 3 ತಿಂಗಳು ರಿನಿವೇಷನ್ನು. ಅಲ್ಲಿ ಆನ್ಲೈನಲ್ಲಿ ಮಾಡಬೇಕಂದ್ರೆ ಅದು ಪ್ಯಾನ್ ಇಂಡಿಯಾನಲ್ಲಿ ಎಲ್ಲಿ ಬೇಕಾದರೂ ಕೇಬಲ್ ಆಪ್ರೇಟ್ರು ಎಲ್ಲಿ ಬೇಕಾದರೂ ಕೇಬಲ್ TV ನಡೆಸ್ಬೋದು. ಸಾಧ್ಯನಾ?
ಏನು ಸರ್ ಅವ್ರ ಉದ್ದೇಶ ಏನು? ಉದ್ದೇಶ ಏನು? ಹಂತ ಹಂತವಾಗಿ ಮುಗಿಸಿದ್ರು, ಇನ್ನೂ ಮುಗ್ದಿಲ್ಲ, ನಾವು ಹಂಗೆ ಇದ್ದೀವಿ ಒಗ್ಗಟ್ಟಾಗಿ. ಆದ್ರೂ ತಿರ್ಗಾ ಈ ಥರ ಮಾಡಿ ನಾನ್ ಆಪ್ರೇಟರ್ಗಳನ್ನ ಸೃಷ್ಟಿ ಮಾಡಿ ನಾನ್ ಆಪ್ರೇಟರ್ಗಳನ್ನ ತಂದರೆ ನಾವು ಡಿಸ್ಟರ್ಬ್ ಆಗ್ತೀವಿ ಅಂದ್ಬಿಟ್ಟು ಅವರು ಈ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ನಾನು ಎಲ್ಲ MSOಗಳಿಗೆ ಸ್ನೇಹಿತರೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಾನ್ ಆಪ್ರೇಟರ್ಗಳು ಎಲ್ಲೂ ಸೃಷ್ಟಿ ಆಗಬಾರ್ದು. ಟ್ರೈ ರೆಗ್ಯುಲೇಷನ್ಗೆ ನಾವು ಫುಲ್ ಆ್ಯಂಡ್ ಫುಲ್ಲು ಡಿಜಿಟಲೈಸೇಷನ್ಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಆಪ್ರೇಟ್ರು ಓನ್ಲಿ ರೆಗ್ಯುಲೇಷನ್ ಬೇರೆ ಕೇಬಲ್ ಆಪ್ರೇಟ್ರಿಗೆ ಮಾತ್ರ ಮಾಡಿರುವಂಥದ್ದು, MSOಗಿಲ್ಲ, ಬ್ರಾಡ್ಕಾಸ್ಟರ್ಸ್ಗಿಲ್ಲ, ಬೇರೆ ಕೇಬಲ್ ಆಪ್ರೇಟ್ರು. ನಾವು ಅದನ್ನ ಅಚ್ಚುಕಟ್ಟಾಗಿ ಕ್ಲೀನಾಗಿ ನಾವು ನೋಡ್ಕೊಂಡು ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಇದ್ರನ್ನ ಅಡ್ವಾಂಟೇಜ್ ತಗೊಂಡು ಈ ಒಂದು ಇದು ಯಾವುದು ನಾನ್ ಆಪ್ರೇಟರ್ ವಿಚಾರ ಯಾರಾದರೂ ಮಾಡಿದ್ರೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಾವಂತೂ ಅಂಥ MSOನ ಬಿಡೋಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ರೆಗ್ಯುಲೇಷನ್ ಇದೆ ಅಂದ್ಬಿಟ್ಟು ಹೇಳ್ಬಿಟ್ಟು ನೀವು ರೆಗ್ಯುಲೇಷನ್ ಇದೆ, ಲೀಗಲ್ ಇದೆ ಅಂತ ಮಾಡೋಕೆ ಹೋಗ್ಬೇಡಿ. ನಮ್ಮದೇ ದರ್ಬಾರ್ ಇಲ್ಲಿ, ಕೇಬಲ್ ಆಪ್ರೇಟರ್ ಸಾರ್ವಭೌಮ, ನಾವೇ ಸೃಷ್ಟಿ ಮಾಡಿರೋಂಥ ಬಿಸ್ನೆಸ್ ಇದು. ನಾವಿಲ್ಲ ಅಂತಂದ್ರೆ ನೀವು ಯಾರೂ ಇಲ್ಲ. ದಯವಿಟ್ಟು ಅದನ್ನ ಮರ್ತ್ಬಿಡಿ, ದಯವಿಟ್ಟು ಕೊಡೋವಂಥದ್ದು ಮಾಡೋದನ್ನ. ಆಮೇಲೆ ನಮ್ಮ ಗೌರಿಬಿದನೂರು ಸಂಘದವರು ತುಂಬ ವರ್ಷಗಳಿಂದನೂ ನಮ್ಮ ಯಾರು ಸತ್ಯನಾರಾಯಣ ಅವರು ನಮಗೆ ಮಾತಾಡ್ಕೊಂಡೇ ಬರೋರು, ಸಾರ್ ಒಗ್ಗಟ್ಟಾಗ್ಬೇಕು ಸಾರ್, ಒಗ್ಗಟ್ಟಾಗಿರ್ಬೇಕು ಸಾರ್ ಅಂತ. ದಯವಿಟ್ಟು ಬನ್ನಿ, ತುಂಬ ಒಳ್ಳೆ ಒಂದು ಅಧ್ಯಕ್ಷರು, ತುಂಬಾ ಸಪೋರ್ಟಿವು. ನಿಮ್ಮ ಜಿಲ್ಲೆಗೆ ಇಂಥವ್ರು ಸಿಕ್ಕಿರೋದು ಹೆಮ್ಮೆ ಪಡುವ ವಿಷಯ ತಾವಲ್ಲ. ಇವ್ರು ಏನೇ ವಿಚಾರ ಇದ್ರೂ ನನ್ನ ಗಮನಕ್ಕೆ ತರ್ತಾರೆ, ನನ್ನ ಕೈಯಲ್ಲಿ ಆದಷ್ಟು ಸಹಾಯ ಅವ್ರಿಗೆ ಮಾಡಿದ್ದೀನಿ, ಮುಂದೆನೂ ಮಾಡ್ತೀನಿ ಅಂತ ನಾನು ಹೇಳ್ಕೊತಾ ಇದ್ದೀನಿ. ಮತ್ತು ಎಲ್ಲ ಕೇಬಲ್ ಆಪ್ರೇಟರ್ಗಳು ಹೊಸ ತಾಂತ್ರಜ್ಞ ಹೊಸದಂತ ಇವಾಗ ಆಲ್ರೆಡಿ ರಾಮಕೃಷ್ಣಪ್ಪ ಅವರು ಮತ್ತು ನಾವೆಲ್ಲ ಸೇರಿ ಕೆಲವ್ರನ್ನ ಕರೆಸಿದ್ದೀವಿ ಇಲ್ಲಿ. ಅವರು ಅದ್ರ ಬಗ್ಗೆ, ಇಂಟರ್ನೆಟ್ ಬಗ್ಗೆ, ಬ್ರಾಡ್ಬ್ಯಾಂಡ್ ಬಗ್ಗೆ ಮಾತಾಡೋಕ್ಕೆ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಸ್ಟಾರ್ಟ್ ಮಾಡ್ತಾರೆ. ಅವರು ಮಾತಾಡೋಂಥ ಮುಖಾಂತರ ನೀವು ಯಾರ ಹತ್ರ ಹೋದರೆ ಇವ್ರ ಹತ್ರನೇ ಒಬ್ರ ಹತ್ರನೇ ತೊಗೊಳ್ಬೇಕು ಮಾಡ್ಬೇಕು ಅನ್ನೋದೇನಿಲ್ಲ, ಎಲ್ಲರ ಹತ್ರನೂ ಚರ್ಚೆ ಮಾಡಿ ರೇಟ್ ವೈಸು ಆ ಕಂಪನಿ ಬ್ಯಾಕ್ಗ್ರೌಂಡ್ ಏನಿದೆ ಎಲ್ಲ ತಿಳ್ಕೊಂಡು ಮಾಡಿಕೊಂಡು ದಯವಿಟ್ಟು ಇಂಟರ್ನೆಟ್ಟು ಬ್ರಾಡ್ಬ್ಯಾಂಡು ಮಾಡಿ. ಆಂಡ್ರಾಯ್ಡ್ ಬಾಕ್ಸು ಬರುತ್ತೆ ಬರುತ್ತೆ ಅಂತ ಎಲ್ಲ ಕಂಪನಿಯವ್ರು ಹೇಳ್ತಾರೆ, ಇವಾಗ ತನಕ ಬಂದಿಲ್ಲ, ಅದು ಸಕ್ಸಸ್ಸು ಆಗಿಲ್ಲ. ಆತ್ವೇನವ್ರು ಏನೋ ತಂದರು ಸಕ್ಸಸ್ ಆಗಿಲ್ಲ. ಏನು ಮಂಜು ಆಗಿದ? ಕರೆಕ್ಟ್ ಮಾಡಿಲ್ಲ. ಒಂದು ಕಡೆ ಜಿಯೋ ಫೈಬರ್ ಅಂದ್ಬಿಟ್ಟು ಒಂದು ಕಡೆ, ಇನ್ನೊಂದು ಕಡೆ OTT ಅಂತ. OTT ಎಲ್ಲ ಬಂದ್ಬಿಟ್ಟು ತುಂಬ ದಿವಸ ನನಗೆ ಗೊತ್ತಿದ್ದಂಗೆ ಸೇಮ್ DTH ಥರ. ಈಗಲೇ ಅವರು ಫಿಲಮ್ಸ್ನ ಬಂದು ಮೊದಲು 200 ಕೋಟಿ 300 ಕೋಟಿಗೆ ತಗೊಂತಾರೆ. ನಮ್ಮ ಸಿನಿಮಾ ನಟರು ಇದ್ದಾರೆ ನಮ್ಮ ಆಪ್ರೇಟರ್ ಫ್ಯಾಮ್ಲಿ ಅವರು, ಅವ್ರಿಗೆ ಗೊತ್ತಿದೆ. ಅವ್ರದ್ದು ನಾನು ಮೊನ್ನೆ ಒಂದು ಅವ್ರ ಪಿಕ್ಚರು ಲವ್ ರೆಡ್ಡಿ ಅಂತ ನೋಡಿದೆ ನಾನು. ಆ್ಯಕ್ಚುಲಿ ಅಲ್ಟಿಮೇಟ್ ಮೂವಿ ಅಮೆಝಾನ್ ಪ್ರೈಮಲ್ಲಿ ಬರ್ತಾ ಇದೆ. ದಯವಿಟ್ಟು ತಾವೆಲ್ಲ ನೋಡಿ, ಅಲ್ಟಿಮೇಟ್ ಪಿಕ್ಚರು. ಅಂಥ ಪಿಕ್ಚರ್ಗೆ ನಾವು ಪ್ರೋತ್ಸಾಹ ಕೊಡಬೇಕು ಆಪ್ರೇಟರ್ಗಳು. ತುಂಬಾ ಒಳ್ಳೆ ಪಿಕ್ಚರು. ಈಗ ಅಮೆಜಾನ್ನಲ್ಲಿ ಏನಾಗಿದೆ, OTTನಲ್ಲಿ ಪಿಕ್ಚರ್ ನೋಡಿಬಿಟ್ಟು, ಅಂದರೆ ಪಿಕ್ಚರ್ ಕೊಡಿ ನಾವು ಹಾಕ್ತೀವಿ, ಏನು ಲಾಭ ಬರುತ್ತೆ ನಾವು ಡಿವೈಡ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆ ಲೆವೆಲಲ್ಲಿ ಬರ್ತಾ ಇದ್ದಾರೆ. ಅಂದರೆ ಗೊತ್ತಾಗಿದೆ ಅವ್ರಿಗೂ. ಆದ್ದರಿಂದ ಕೇಬಲ್ ಎಲ್ಲೂ ಹೋಗಲ್ಲ. ಕೇಬಲ್ ಬಂದು ಬಣ್ಣ ಬದಲಾವಣೆ ಆಗ್ತಾ ಇದೆ, ಕಲರ್ಸ್ ಚೇಂಜ್ ಆಗ್ತಾ ಇದೆ. ಆ ಕಲರ್ಸ್ ಚೇಂಜ್ ಮಾಡಿಕೊಂಡು ನಾವು ಹೋಗ್ಬಿಡ್ಬೇಕು. ಎಲ್ಲೋ 50 ವರ್ಷ ಆಗಿದೆ ನಮಗೆ ಏಜ್ ಆಗಿದೆ ಅಂದ್ಬಿಟ್ಟು ದಯವಿಟ್ಟು ಮಾಡೋಕೆ ಹೋಗ್ಬಿಡಿ. ಚಿನ್ನದ ಮೊಟ್ಟೆ ಇಡುವ ಕೋಳಿ ನಮ್ಮ ಬಿಸ್ನೆಸ್ಸು. ಈ ಥರ ಒಂದು ಬಿಸ್ನೆಸ್ ಯಾರಿಗೂ ಸಿಕ್ಕಿಲ್ಲ. ಹತ್ರ ಹತ್ರ 35 ವರ್ಷ ಆಯಿತು ನಾವು ಈ ಬಿಸ್ನೆಸ್ಸಲ್ಲಿ ಇದ್ದೀವಿ. ನಮ್ಗೆ ಈ ಒಂದು ಬಿಸ್ನೆಸ್ ಬಿಟ್ಟರೆ ಬೇರೆ ಬಿಸ್ನೆಸ್ ಯಾವುದು ಗೊತ್ತಿಲ್ಲ. ಇವತ್ತು ಮನೆಯಲ್ಲಿ ರೆಡ್ಡಿ ಅವರೇ, ಮನೆಯಲ್ಲಿ ಎಂತಿ ಮರ್ಯಾದೆ ಕೊಡ್ತಾ ಇಲ್ಲ ಅಂತಂದರೆ ನಾವು ಇವತ್ತಿಗೂ ದುಡಿತಾ ಇದ್ದೀವಿ. ಕರೆಕ್ಟಾ? ಒಪ್ಕೊಂತೀರಾ? ಇವತ್ತು ದುಡಿತಾ ಇದ್ದೀವಿ, ರಿಟೈರ್ಡ್ ಆಗಿಲ್ಲ ನಾವು ಇನ್ನ. ಆದ್ರಿಂದ ಈ ಥರ ಒಂದು ನಮ್ಮ ಗೌರಿಬಿದನೂರು ಕ್ಷೇಮಾಭಿವೃದ್ಧಿ ಸಂಘದವರು ಒಂದು ಸಮಾರಂಭನ ಏರ್ಪಾಟು ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದನ ಸಲ್ಲಿಸ್ತೀನಿ. ಇದೇ ಥರ ಕರ್ನಾಟಕದಲ್ಲಿ ಮೂಲೆ ಮೂಲೆಯಲ್ಲಿ ಇದೇ ಥರ ಸಭೆಗಳು ಮಾಡಬೇಕು. ನನಗೇನು ಬರಬೇಕು, ನಿನಗೇನು ಬರಬೇಕು, ನಾನು ಯಾಕೆ ಮಾಡ್ಬೇಕಂತ ಹೋದರೆ ಇದ್ರ ಜೊತೆಲಿ ಎಲ್ಲನೂ ಕೊನೆ ಆಗ್ಬಿಡುತ್ತೆ. ದಯವಿಟ್ಟು ಉತ್ತರ ಕರ್ನಾಟಕ ಆ ಕಡೆ ಆ ಭಾಗದಲ್ಲೆಲ್ಲ ಈ ಥರ ಒಂದು ಮಾಡಿ. ನಾವು ರಾಜ್ಯ ಸಂಘ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ, ನಿಮ್ಮ ಜೊತೆಲಿ ನಿಂತ್ಕೊತೀವಿ. ನಮ್ಮ ಮುಂದೆ ಸವಾಲುಗಳು, ಬೆಸ್ಕಾಮ್ದು ಪೋಲ್ದು ಒಂದು ಸವಾಲಿದೆ, ದೊಡ್ಡ ಸವಾಲಿದೆ. ಅದು ಚಾನೆಲ್ಗಳು CEOಗಳ ಹತ್ರ ಮಾತಾಡಿದ್ವಿ ಫೋನ್ ಮುಖಾಂತರ. ಅವ್ರನ್ನೆಲ್ಲ ಕರ್ಕೊಂಡೋಗಿ CM ಮುಂದೆ, ಡಿಪ್ಯೂಟಿ CM ಇಲ್ಲ CM ಮುಂದೆ ಕೂತ್ಕೊಂಡು ಮಾತಾಡಿ ಅದಕ್ಕೊಂದು ಇತಿಶ್ರೀ ಇಕ್ಕಣ ಅಂತ ಒಂದು ಆಶಾಭಾವನೆ ಹೊಂದಿದ್ದೀನಿ. ಇದು MSOನು ಸಪೋರ್ಟ್ ಮಾಡಬೇಕು. ಯಾಕಂದರೆ ಕೇಬಲ್ ಆಪ್ರೇಟ್ರು ಕಲೆಕ್ಷನ್ ಮಾಡುವಂಥ ದುಡ್ಡು ಆಪ್ರೇಟ್ರು, MSO ಮತ್ತು ಬ್ರಾಡ್ಕಾಸ್ಟಿಗೆ ಸೇರುತ್ತೆ. ಇಲ್ಲೆಲ್ಲೋ ಬಂದು ಕೇಬಲ್ ಆಪ್ರೇಟ್ರ್ ಕಟ್ಟಾದರೆ ವಯರು ನಾವು ಮಾತ್ರ ಓದಾಡ್ತಾ ಇರ್ತೀವಿ, MSO ಆರಾಮಾಗಿರ್ತಾರೆ, ಯಾವುದಕ್ಕೂ ಬರಲ್ಲ. ಬ್ರಾಡ್ಕಾಸ್ಟರ್ಸು ಆರಾಮಾಗಿರ್ತಾರೆ. ನಾವ್ಯಾಕೆ ನಾವು ದುಡ್ಡು ಕೊಡ್ತಾ ಅಲ್ವಾ ಅವ್ರಿಬ್ರಿಗೂ ಕೊಡ್ತಾ ಇದ್ದೀವಿ ತಾನೆ? ಹಂಗಾದ್ರೆ 3 ಜನ ಬರಬೇಕಲ್ಲ ನಮ್ಮ ಜೊತೆಲಿ ಸಪೋರ್ಟ್ ಮಾಡೋಕ್ಕೆ, ಬರಲೇಬೇಕು. ಅದಕ್ಕೆ ಅವ್ರನ್ನೆಲ್ಲ ಕರ್ಕೊಂಡು ನಾವು ಮುಂದಿನ ವಾರ CM appointment ತೊಗೊಂಡು ಮಾಡೋಣ ಅಂದ್ಕೊಂಡಿದ್ದೀವಿ. CM appointment ಕೇಳಿದ್ವಿ, ಸಿಕ್ಕಲಿಲ್ಲ. ನೋಡೋಣ, ಮುಂದಿನ ವಾರ ಚೆಕ್ ಮಾಡ್ತೀವಿ ಒಂದು. ಆಮೇಲೆ ಇನ್ನೊಂದು ಒಂದು ಪೇಪರ್ ನ್ಯೂಸೆಲ್ಲ ನಿಮಗೆ ಸಿಕ್ಕಿರಬೇಕು, ಬೆಲೆ ಏರಿಕೆಯ ಬಗ್ಗೆ. NTO 4 introduction ಮಾಡ್ತಾವ್ರೆ, ಬೆಲೆ ಏರಿಕೆ ಆಗುತ್ತೆ. ನಾವೆಲ್ಲ ರೈಸ್ ಮಾಡೋದು ಆಗುತ್ತಾ ಇವತ್ತಿನ ಪರಿಸ್ಥಿತಿಯಲ್ಲಿ? ಮಂಜು, ನೀವೇ ಮೇಜರ್ MSO.
ಅಲ್ವಾ? ಸೂಸೈಡ್ ಮಾಡ್ಕೊಳ್ಬೇಕು ಆ ಪರಿಸ್ಥಿತಿಯಲ್ಲಿದೆ. 100 ರೂಪಾಯಿಗಿಂತ ಕಡಿಮೆ ಆಗ್ಬಿಡ್ತು ಲಾಭ ನಮಗೀಗ. ಇಂಥ ಪರಿಸ್ಥಿತಿಯಲ್ಲಿ ನಾವು ಕೊನೆಯ ಹೋರಾಟ ಸರ್ ಇದು. ನಾವು ಒಂದೇ ಒಂದು ರೂಪಾಯಿನೂ ನಾವು ಯಾರು ಬ್ರಾಡ್ಕಾಸ್ಟರ್ಸ್ಗೆ ಕೊಡೋವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಆ ಇಡಿಯಟ್ಸ್ಗಳು ನಮ್ಮ ಹತ್ರ ಬಂದು ನಾವು ಮೀಟಿಂಗ್ ಮಾಡಿದ್ದೀವಿ. ಮೀಟಿಂಗ್ ಮಾಡಿಬಿಟ್ಟು ಈ ಫೇಕ್ ಅಪ್ಲಿಕೇಶನ್ಸ್ ಇದೆ ನೋಡಿ, ಎಲ್ಲರ ಮೊಬೈಲ್ಗಳಲ್ಲಿ ಫೇಕ್ ಅಪ್ಲಿಕೇಶನ್ ಮುಖಾಂತರ ಚಾನಲ್ಸ್ ಬರ್ತಾ ಇದೆ, ಲೈವ್ ಚಾನಲ್ಸ್ ಬರ್ತಾ ಇದೆ. ನಮ್ಮ ಮನೇಲಿ ನಮ್ಮ ಮಕ್ಕಳು ಹಾಕೊಂಡು ನೋಡ್ತಾವ್ರೆ, ನಾನು ನಮ್ಮ ಟಿವಿಗೆ ದುಡ್ಡು ಹಾಕೊಂಡು ನೋಡ್ತಾ ಇದ್ದೀನಿ. ಪಕ್ಕದ ಮನೆಯವ್ರು ಓಸೆಯಲ್ಲಿ ನೋಡ್ತಾವ್ರೆ, ನಾವು ನಮ್ಮ ಮನೆಗೆ ದುಡ್ಡು ಹಾಕೊಂಡು ನೋಡ್ತಾ ಇದ್ದೀವಿ. ಆ ಪರಿಸ್ಥಿತಿಯಲ್ಲಿ ಕೇಬಲ್ ಎಲ್ಲಿರುತ್ತೆ?
ಪ್ಯಾಟ್ರಿಕ್ ಸರ್ ಜೊತೆ ನನ್ನ ಎರಡು ಮಾತು ಆ್ಯಡ್ ಮಾಡ್ತಾ ಇದ್ದೀನಿ. NTO 4 ಬಗ್ಗೆ ಆಲ್ರೆಡಿ NTO 4ಗೆ ಬ್ರಾಡ್ಕಾಸ್ಟ್ ಎಲ್ಲರೂ ನಮಗೆಲ್ಲ ನೋಟಿಸ್ ಆಲ್ರೆಡಿ ಕೊಟ್ಟಿದ್ದಾರೆ. ಆ್ಯಸ್ ಅನ್ MSO ನಾವೇನು ಮಾಡಬೇಕು, ನಾವು ಪ್ರಯತ್ನಗಳೆಲ್ಲ ಮಾಡ್ತಾ ಇದ್ದೀರಿ. ಅದನ್ನು ಪ್ಯಾಟ್ರಿಕ್ ಸರ್ ಹತ್ರ ಆಲ್ರೆಡಿ ನಾವು 3-4 ಸರಿ ಚರ್ಚೆ ಮಾಡಿದ್ದೀನಿ. ನಾವು ನಮ್ಮ ಕಂಪ್ನಿಯವರೆಲ್ಲರೂ ಕೂಡ ಚರ್ಚೆ ಮಾಡಿದ್ದೀರಿ. ಆದರೆ ಮಾತ್ರ ಈ ಸರಿ ಈ ಒಗ್ಗಟ್ಟು ಅನ್ನೋದನ್ನು ನಿಮ್ಮೆಲ್ಲರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಒಗ್ಗಟ್ಟನ್ನು ತೋರಿಸಿ. ಬ್ರಾಡ್ಕಾಸ್ಟರ್ಸ್ ಹತ್ರ ಏನು ನಾವು ಚರ್ಚೆ ಮಾಡಬೇಕು, ಯಾವ ರೀತಿ ಪ್ರೊಟೆಸ್ಟ್ ಮಾಡಬೇಕನ್ನ ಸಾರ್ ಡೈರೆಕ್ಷನ್ ಆಲ್ರೆಡಿ ಸಾರ್ ಕಂಪ್ಲೀಟಾಗಿ ಪ್ಲ್ಯಾನ್ ಮಾಡಿದ್ದಾರೆ. ದಯವಿಟ್ಟು ನಿಮ್ಮ ಸಹಕಾರ ಆಗಲಿಲ್ಲ ಅಂತಂದರೆ ಪ್ರೈಸ್ ಇನ್ಕ್ರೀಸ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಈಗ ಪ್ರೈಸ್ ಇನ್ಕ್ರೀಸ್ ಮಾಡಿದಂಗೆ ಪ್ಯಾಟ್ರಿಕ್ ಸರ್ ನಾವೆಲ್ಲರೂ ಸೂಸೈಡ್ ಮಾಡ್ಕೊಬೇಕಾಗುತ್ತೆ, ಅಂದರೆ ಇಂಡಸ್ಟ್ರಿ ಸತ್ತಾಗುತ್ತೆ. ಅದರಿಂದ ದಯವಿಟ್ಟು ನಿಮ್ಮ ಸಹಕಾರ ಹೀಗೆ ಸಪೋರ್ಟ್ ಮಾಡಿ ಅದನ್ನು ಯಾವ ರೀತಿ ತಡೆ ಹಿಡಿಬೇಕು ಅನ್ನೋದನ್ನ ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. Thank you.
Kerala ಮತ್ತು ತಮಿಳ್ನಾಡು ಅವರು ನಮಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ದಾರೆ ಈ ಬೆಲೆ ಏರಿಕೆಯ ಬಗ್ಗೆ. ನಾವು ಮುಂದಿನ ದಿನಗಳಲ್ಲಿ MSO meeting ಕರೀತಾ ಇದ್ದೀವಿ. MSO meeting ಕರೆದು ಖಂಡಿತವಾಗ್ಲೂ ನಾವು ದುಡ್ಡು ಯಾವುದೇ ರೀತಿಯಲ್ಲಿ ದುಡ್ಡು ಕೊಡೋಕ್ಕಾಗಲ್ಲ. ಯಾಕಂದರೆ ಫೇಕ್ ಅಪ್ಲಿಕೇಶನ್ಗಳಲ್ಲಿ ಫ್ರೀಯಾಗಿ ಬರ್ತಾ ಇದೆ, ನಾವು ಕಂಟಿನ್ಯೂ ದುಡ್ಡು ಕೊಡ್ತಾ ಇದ್ದೀವಿ. ಅದನ್ನು ಫೇಕ್ ಅಪ್ಲಿಕೇಶನಲ್ಲಿ ಬರೋದಂತ ನಾನು ನಿಲ್ಲಿಸಿ ನಮ್ಮದು ಪ್ಲಸ್ ಮಾಡಲಿ, ಪ್ಲಸ್ ಕನೆಕ್ಷನ್ ಪ್ಲಸ್ ಆಗಿಬಿಟ್ಟ ಮೇಲೆ ನಿಮಗೆ ಪೇಮೆಂಟ್ ಕೊಡೋ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ನಾವು ಹೇಳ್ತೀವಿ. ಟ್ರೈ ಆಫೀಸ್ ಮುಂದೆ ಬೃಹತ್ ರೀತಿಯಲ್ಲಿ ಒಂದು ಪ್ರತಿಭಟನೆ ಆಗಬೇಕು. ಯಾಕಂದರೆ ಈ ಟ್ರೈ ಅವರೇ ಅಡ್ವರ್ಟೈಸ್ ಕೊಟ್ಟರು ಟೈಮ್ಸ್ ಆಫ್ ಇಂಡಿಯಾ, ಕನ್ನಡಪ್ರಭ, ಪ್ರಜಾವಾಣಿಯಲ್ಲಿ. ಏನಂತಂದರೆ ನಿಮಗೆಲ್ಲ ಗೊತ್ತಿರಬೇಕು, ಡಿಜಿಟಲೈಸೇಷನ್ ಆಗಬೇಕಂತಂದರೆ ರೇಟ್ ಕಡಿಮೆ ಆಗುತ್ತೆ, 150 ರೂಪಾಯಿ 100 ರೂಪಾಯಿಗೆ ಸಿಕ್ಕುತ್ತೆ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಡಿಜಿಟಲೈಸೇಷನ್ ಮಾಡ್ಕೊಳ್ಳಿಕ್ಕೋಸ್ಕರ ಅವ್ರು ಮಾಡಿದ್ರು. ಆವತ್ತು ನಮ್ಮ ರಾಜ್ಯ ಅಸೋಸಿಯೇಷನ್ ದೊಡ್ಡ ರೀತಿಯಲ್ಲಿ ಹೋರಾಟ ಮಾಡಿದ್ವಿ. ಗ್ರಾಹಕರ ವೇದಿಕೆ ಅಂದ್ಬಿಟ್ಟು ಒಂದು ಮುತ್ಕಪ್ಪನ ಎತ್ತು ಕಟ್ಬಿಟ್ಟು ನನ್ನ ಮೇಲೆ ಕೇಸ್ ಹಾಕ್ಸಿದ್ರು ಹೈಕೋರ್ಟಲ್ಲಿ. ನನ್ನ ಮೇಲೆ ಕೇಸ್ ಹಾಕಿ ಗ್ರಾಹಕರ ವೇದಿಕೆ ಏನು ಹೇಳುತ್ತೆ, ರೇಟು ಕಡಿಮೆ ಆಗುತ್ತೆ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಆಪ್ರೇಟ್ರು, ನೀವೆಲ್ಲ ಸರಿ ಇಲ್ಲ ಅನ್ನೋ ಥರ ಒಂದು ಅಪ್ಲಿಕೇಶನ್ ಮಾಡಿ ನಮ್ಮ ಮೇಲೆ ಕೇಸ್ಗಳು ಹಾಕಿದ್ರು. ಇವತ್ತು ನಾವು ಹೇಳಿದ್ದೆ ನಿಜ ಆಯಿತು. ಸಿಂಗಲ್ ಲ್ಯಾಂಗ್ವೇಜ್ಗೆ ನಾವು ಏನು ಕೊಡ್ತಾ ಇದ್ವಿ, ಅವತ್ತೇನು ಮಲ್ಟಿ ಲ್ಯಾಂಗ್ವೇಜ್ ಕೊಟ್ಟು ವಿಲೇಜ್ಗಳಲ್ಲಿ 250, ನಮ್ಮ ಸಿಟಿಗಳಲ್ಲಿ 300, 350 ತೊಗೊತಾ ಇದ್ವಿ. ಇವತ್ತು ಸಿಂಗಲ್ ಲ್ಯಾಂಗ್ವೇಜ್ಗೆ ನಾವು ಅಷ್ಟೇ ಒಂದೇ. ಯಾಕೆ ಕಸ್ಟಮರ್ ನಮ್ಮನ್ನು ಬಿಟ್ಟು ಹೋಗಲ್ಲ? ಇದರಿಂದ ಏನು ಅಡಗಿದೆ ಇಲ್ಲಿ? ಇದ್ರ ಹಿಂದೆ ಬಂದ್ಬಿಟ್ಟು ರೆಗ್ಯುಲೇಷನ್ಸು ಯಾವುದೋ ಒಂದು ಕಾರ್ಪೊರೇಟ್ ಕಂಪನಿಗಳಿಗೆ ಸಪೋರ್ಟ್ ಮಾಡಲಿಕ್ಕೋಸ್ಕರ, ನಮ್ಮನ್ನು ಮುಗ್ಸೋಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತವ್ರೆ. ಅದಕ್ಕೆ ದಯಮಾಡಿ ಪ್ರತಿಯೊಬ್ಬರು, ನಾನು ಅಲ್ಲಿ ಇರ್ಬೇಕು ಇಲ್ಲಿರ್ಬೇಕಂತೆಲ್ಲ, ಲೋಕಲ್ MSOಗಳಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಲೋಕಲ್ MSOಗಳು ಇದ್ದರೆ ಮಾತ್ರ ಮಲ್ಟಿನೇಷನ್ MSOಗಳು ಎದುರ್ತಾರೆ. ಮಲ್ಟಿನೇಷನ್ MSOನ ಬೆಳ್ಸಕ್ಕೆ ಹೋದ್ರೆ ಆಪ್ರೇಟರ್ಗಳು ಇಲ್ರಿ, ಮಲ್ಟಿನೇಷನ್ MSOನು ನಮಗೆ ನೋಡಿದ್ದಾರೆ, ಅವರು ಇರಬೇಕು ಇವರು ಇರಬೇಕು. ದಯವಿಟ್ಟು ಈ ಜಂಪ್ ಜಿಲಾನಿಗಳು ಯಾರು ಹಾಕಕ್ಕೆ ಹೋಗ್ಬೇಡಿ, ಜಂಪು ಆಗಕ್ಕೆ ಹೋಗ್ಬೇಡಿ. ದಯವಿಟ್ಟು ದುಡ್ಡಿನ ಆಸೆಗೆ 3 ತಿಂಗಳು ಕೊಡ್ತಾರೆ, 4 ತಿಂಗಳು ಕೊಡ್ತಾರೆ, ಫ್ರೀ ಬೀಸ್ ಅಂತ ದಯವಿಟ್ಟು ಹೋಗಕ್ಕೆ ಹೋಗ್ಬೇಡಿ. ನೋಡಿ, ಎಜುಕೇಟ್ ಆಗಿ ಇರುವಂಥ ಸಂಸ್ಥೆಗಳನ್ನ ಉಳಿಸ್ಕೊಳ್ಳಿ. ಯಾಕಂದರೆ ಎಲ್ಲ MSOಗಳಿದ್ರೆ ಮಾತ್ರ ನಮಗೆ ವ್ಯಾಲ್ಯೂ. ಎಲ್ಲ ಒಂದೆರಡು MSO monopoly ಆಗಿಬಿಟ್ರೆ ನಾವು ಖಾಲಿ ಆಗ್ಬಿಡ್ತೀವಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಎಲ್ಲ MSOಗೆ ಸಪೋರ್ಟ್ ಮಾಡಿಕೊಂಡು ನೀವೆಲ್ಲ ಇರಬೇಕಂತ ನಾನು ಒಂದೆರಡು ಮಾತು ಮಾತಾಡಿ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭಾರತ.